ಈ ಥರನೂ ಇರುತ್ತಾ? ಯಾರಿಗೂ ಬರಬಾರ್ದು ಸರ್ ಈ ಥರ. ಯಾಕಂದರೆ ಇನ್ನೊಂದು ಅವ್ರಿಗೆ ಸಪೋರ್ಟಿವ್ ಆಗಿ ಯಾರೂ ಬರಲಿಲ್ಲ, ಸಪೋರ್ಟಿವ್ ಆಗಿ ಯಾರೂ ಬರಲಿಲ್ಲ, ಅವರು ಹಿಂದೆ ಯಾರೂ ನಿಂತ್ಕೊಳ್ಳಿಲ್ಲ. ತುಂಬ ಬೇಜಾರಂತ ತುಂಬ ರಾತ್ರಿಸಿಂದನೂ ತುಂಬ ಓಡಾಡಿದ್ದೀವಿ, ತುಂಬ ಇದು ಮಾಡಿದ್ದೀವಿ, ತುಂಬ ಬೇಜಾರಾಯಿತು ಸರ್. ಬಟ್ ಇವಾಗ ಫೈನಲಿ ನಮಗೆ ಸಹಾಯ ಮಾಡಿದಂಥವರಿಗೆ ಕೃತಜ್ಞತೆ ಹೇಳಿ ಇವಾಗ ನಮ್ಮ ಸಂಗೀತ್ ಸರ್ ಅವ್ರನ್ನ ಹಾಸ್ಪಿಟಲಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ಅವರ ಹುಟ್ಟು ಊರು ಸಕಲೇಶ್ಪುರ, ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀವಿ ಸರ್. ಕೃಷ್ಣ ನೀಲಿ ಸರ್ ಅವರು ನಮಗೆ ತಂದೆ ಥರ ಸರ್. ನನ್ನ ಜೊತೆ ತುಂಬ ಮಾತನಾಡಿದ್ದಾರೆ, ತುಂಬ ಒಡನಾಟ. ನಾನು ಅವ್ರ ಜೊತೆ ಸಿನಿಮಾ ಮಾಡಿ ಇದೇ ಫಸ್ಟ್ ಸಿನಿಮಾ ನಾನು ಬಂದಿರೋದು, ಬಟ್ ಅದಕ್ಕಿಂತ ಮುಂಚೆ ಪರಿಚಯ ಇದ್ದಂಥದ್ದು. ಅವರು ಎಷ್ಟು ಆತ್ಮೀಯವಾಗಿದ್ದರು ಅಂದರೆ, ಏನಾರೇ ಒಂದಿದ್ದರೆ ನಾನು ನಿನ್ನ ತಂದೆ, ನನ್ನ ಹತ್ರ ಹೇಳ್ಕೊ, ಅಷ್ಟು ಕ್ಲೋಸ್ ಆಗಿದ್ದರು ನಮ್ಮ ಹತ್ರ. ಅವ್ರನ್ನ ಯಾವತ್ತೂ ಮರೆಯೋಕ್ಕೆ ಆಗೋದೇ ಇಲ್ಲ. ಅವರಂಥ ವ್ಯಕ್ತಿ ನಾನು ನೋಡೇ ಇಲ್ಲ. ಎಷ್ಟು ತಾಳ್ಮೆ ಅವರಿಗೆ, ನಮ್ಮ ಕೆಲಸ ಮಾಡೋ ಹುಡುಗ್ರ ಮೇಲೆ ಏನು ಪ್ರೀತಿ, ಆ ಸೆಟ್ಟಲ್ಲಿ ನಾನು ನೋಡಿರೋ ಅಂಥ ವ್ಯಕ್ತಿ ನಿಜ. ನಾವು ತುಂಬ ಒಂದು ಇದನ್ನು ಕಳ್ಕೊಂಡು, ಒಂದು ಅಮೂಲ್ಯವಾದದ್ದನ್ನು ನಾವು ಕಳ್ಕೊಂಡ್ವಿ ಅಂತ ಹೇಳ್ಬೋದು ಸರ್. ಖಂಡಿತ ತುಂಬ ಸಮಸ್ಯೆ ಆಯಿತು ದುಡ್ಡಿಂದು. ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡಿದ್ದೀವಿ ಸರ್, ಒಂದೊಂದು ರೂಪಾಯಿಗೂ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನಮ್ಮ ಸರ್ನ ನಾವು ಕರ್ಕೊಂಡು ಹೋಗಬೇಕು, ಹಾಸ್ಪಿಟಲಿಂದ ಕರ್ಕೊಂಡು ಹೋಗಬೇಕು. ಅವ್ರು 4 ಗಂಟೆಗೆ ಹೀಗೆ ಆಗಿರೋದು, ಇಲ್ಲಿವರೆಗೂ ನಾವು ಏನಂತನೂ ನೋಡೇ ಇಲ್ಲ. ಪ್ಲೀಸ್ ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡಿದ್ದೀವಿ. ಈ ರೀತಿ ನಿಜವಾಗ್ಲೂ ಯಾರಿಗೂ ಆಗಬಾರ್ದು ಸರ್. ಈ ಥರನೂ ಇರುತ್ತಾ? ಯಾರಿಗೂ ಬರಬಾರ್ದು ಸರ್ ಈ ಥರ. ಯಾಕಂದರೆ ಇನ್ನೊಂದು ಅವ್ರಿಗೆ ಸಪೋರ್ಟಿವ್ ಆಗಿ ಯಾರೂ ಬರಲಿಲ್ಲ, ಸಪೋರ್ಟಿವ್ ಆಗಿ ಯಾರೂ ಬರಲಿಲ್ಲ, ಅವರು ಹಿಂದೆ ಯಾರೂ ನಿಂತ್ಕೊಳ್ಳಿಲ್ಲ. ತುಂಬ ಬೇಜಾರಂತ ತುಂಬ ರಾತ್ರಿಸಿಂದನೂ ತುಂಬ ಓಡಾಡಿದ್ದೀವಿ, ತುಂಬ ಇದು ಮಾಡಿದ್ದೀವಿ, ತುಂಬ ಬೇಜಾರಾಯಿತು ಸರ್. ಬಟ್ ಇವಾಗ ಫೈನಲಿ ನಮಗೆ ಸಹಾಯ ಮಾಡಿದಂಥವರಿಗೆ ಕೃತಜ್ಞತೆ ಹೇಳಿ ಇವಾಗ ನಮ್ಮ ಸಂಗೀತ್ ಸರ್ ಅವ್ರನ್ನ ಹಾಸ್ಪಿಟಲಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ಅವರ ಹುಟ್ಟು ಊರು ಸಕಲೇಶ್ಪುರ, ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀವಿ ಸರ್. ಕೃಷ್ಣ ನೀಲಿ ಸರ್ ಅವರು ನಮಗೆ ತಂದೆ ಥರ ಸರ್. ನನ್ನ ಜೊತೆ ತುಂಬ ಮಾತನಾಡಿದ್ದಾರೆ, ತುಂಬ ಒಡನಾಟ. ನಾನು ಅವ್ರ ಜೊತೆ ಸಿನಿಮಾ ಮಾಡಿ ಇದೇ ಫಸ್ಟ್ ಸಿನಿಮಾ ನಾನು ಬಂದಿರೋದು, ಬಟ್ ಅದಕ್ಕಿಂತ ಮುಂಚೆ ಪರಿಚಯ ಇದ್ದಂಥದ್ದು. ಅವರು ಎಷ್ಟು ಆತ್ಮೀಯವಾಗಿದ್ದರು ಅಂದರೆ, ಏನಾರೇ ಒಂದಿದ್ದರೆ ನಾನು ನಿನ್ನ ತಂದೆ, ನನ್ನ ಹತ್ರ ಹೇಳ್ಕೊ, ಅಷ್ಟು ಕ್ಲೋಸ್ ಆಗಿದ್ದರು ನಮ್ಮ ಹತ್ರ. ಅವ್ರನ್ನ ಯಾವತ್ತೂ ಮರೆಯೋಕ್ಕೆ ಆಗೋದೇ ಇಲ್ಲ. ಅವರಂಥ ವ್ಯಕ್ತಿ ನಾನು ನೋಡೇ ಇಲ್ಲ. ಎಷ್ಟು ತಾಳ್ಮೆ ಅವರಿಗೆ, ನಮ್ಮ ಕೆಲಸ ಮಾಡೋ ಹುಡುಗ್ರ ಮೇಲೆ ಏನು ಪ್ರೀತಿ, ಆ ಸೆಟ್ಟಲ್ಲಿ ನಾನು ನೋಡಿರೋ ಅಂಥ ವ್ಯಕ್ತಿ ನಿಜ. ನಾವು ತುಂಬ ಒಂದು ಇದನ್ನು ಕಳ್ಕೊಂಡು, ಒಂದು ಅಮೂಲ್ಯವಾದದ್ದನ್ನು ನಾವು ಕಳ್ಕೊಂಡ್ವಿ ಅಂತ ಹೇಳ್ಬೋದು ಸರ್.
ಖಂಡಿತ ತುಂಬ ಸಮಸ್ಯೆ ಆಯಿತು ದುಡ್ಡಿಂದು. ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡಿದ್ದೀವಿ ಸರ್, ಒಂದೊಂದು ರೂಪಾಯಿಗೂ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನಮ್ಮ ಸರ್ನ ನಾವು ಕರ್ಕೊಂಡು ಹೋಗಬೇಕು, ಹಾಸ್ಪಿಟಲಿಂದ ಕರ್ಕೊಂಡು ಹೋಗಬೇಕು. ಅವ್ರು 4 ಗಂಟೆಗೆ ಹೀಗೆ ಆಗಿರೋದು, ಇಲ್ಲಿವರೆಗೂ ನಾವು ಏನಂತನೂ ನೋಡೇ ಇಲ್ಲ. ಪ್ಲೀಸ್ ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡಿದ್ದೀವಿ. ಈ ರೀತಿ ನಿಜವಾಗ್ಲೂ ಯಾರಿಗೂ ಆಗಬಾರ್ದು ಸರ್.